ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬೇರೊಂದು ಸಂಸ್ಥೆಯನ್ನ ನೋಡಿಕೊಂಡೋ ಅಥವಾ ಅವರ ಸಂಸ್ಥೆಯ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗಿ ಮುದ್ದೇಬಿಹಾಳದಲ್ಲಿ ನಮ್ಮ ಕಾಲೇಜಿನ ನೂತನ ಶಾಖೆ ಆರಂಭಿಸಿಲ್ಲ. ಇದು ನಗರ ಕೇಂದ್ರಿತ ಪಾಲಕರ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹೊಸ ಕಾಲೇಜು ಆರಂಭಿಸಿದ್ದೇವೆ ಎಂದು ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ಇಡೀ ನಮ್ಮ Muddebihal ತಾಲೂಕಿನಲ್ಲಿ I C C syllabus ಇಲ್ಲ. ಅದು ಯಾವ್ದಾದ್ರು ಸಂಸ್ಥೆ ತೊಗೊಂಬರ್ತಂದ್ರೆ ಆಕ್ಸ್ಫರ್ಡ್ ಮುಂದಿನ ವರ್ಷ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ I C C syllabus ಅನ್ನು ತೊಗೊಂಬಂದು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಲವು ಕೊಟ್ಟು ಅವ್ರನ್ನ ಬದುಕು ಕಟ್ಟುವಂತ ಕೆಲಸ ಮಾಡ್ತೀವಿ. ಇನ್ನೊಂದು ಪ್ರಶ್ನೆ ಕಾಡ್ತಿರುತ್ತೆ ಎಲ್ಲ ನಿಮಗೆ. ಏನ್ ಕಾಡ್ತಾ ಇದೆ ಅಂದ್ರೆ, ಏನಪ್ಪಾ ಆಕ್ಸ್ಫರ್ಡ್ ಪಾಟೀಲ್ ಸರ್ ಅಲ್ಲಿ ಸಿಕ್ಕಾಪಟ್ಟೆ ಹುಡುಗರು ಯಾಕೆ ಮುದ್ದೇಬಿಹಾಳಕ್ಕೆ ಇವರು college ಮಾಡಿದ್ರು ಅಂತ. ಒಂದೇ ನಿಮಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ college ಸ್ಟಾರ್ಟ್ ಆಗೋದು ಬೆಳಗ್ಗೆ ಏಳು ಗಂಟೆ. ಕರೆಕ್ಟಾಗಿ ಬಸ್ ಆರು ಐವತ್ತಕ್ಕೆ college ಕ್ಯಾಂಪಸ್ ಅಲ್ಲಿ ಇರ್ಬೇಕು. ಆರು ಐವತ್ತಕ್ಕೆ ಅಂದ್ರೆ ವಿದ್ಯಾರ್ಥಿ ಮನೆ ಆರು ಗಂಟೆಗೆ ಬಿಡ್ಬೇಕು. ವಿದ್ಯಾರ್ಥಿ ಮನೆ ಆರು ಗಂಟೆಗೆ ಬಿಡ್ಬೇಕಾಯ್ತಂದ್ರೆ ಅಲ್ಲಿ ಮನೇಲಿ ಅವ್ರ ತಾಯಿ, ಅವ್ರ ಅಜ್ಜಿ, ಅವ್ರ ಪೇರೆಂಟ್ಸ್ ಎಲ್ಲ ಐದು ಗಂಟೆಗೆ ಏಳ್ಬೇಕು. ಐದು ಗಂಟೆಗೆ ಎದ್ದು ಎಲ್ಲ ಅಡಿಗೆ ಮಾಡಿ ಹೇಳೋತಿಗೆ ಅದು ಯಾಕೋ ಕಷ್ಟ ಅನಿಸ್ತು ನಮಗೆ. ಅದಕ್ಕೆ ನಾವೆಲ್ಲ ಮುಂದಾಲೋಚನೆ ಇಟ್ಕೊಂಡ್ ಕೇಸಿ ಸ್ವಲ್ಪ ಅವ್ರ ತಂದೆ ತಾಯಿಗೆ ಆ ಹೊರೆಯನ್ನ ಇಳಿಸ್ಬೇಕಂತ ನಮ್ಮ ಮುದ್ದೇಬಿಹಾಳದಲ್ಲಿ ನಾವು ಕಾಲೇಜನ್ನ ಮಾಡಿದ್ವಿ. ಸ್ವಲ್ಪ ದಯವಿಟ್ಟು ಬೇರೆಯವ್ರು ಯಾರು ನಮ್ಮ ದುರುದ್ದೇಶದಿಂದ ನೋಡ್ಬೇಡ್ರಿ. ಯಾಕಂದ್ರೆ ಏನಪ್ಪಾ ನಮ್ಮ ಅವ್ರು ಇಲ್ಲ, ಅದು ಯಾವುದೇ ಉದ್ದೇಶಗಳನ್ನ ಇಟ್ಕೊಂಡು ನಾವು ಕಾಲೇಜನ್ನು ಮಾಡಿಲ್ಲ. ಸ್ವಲ್ಪ ಅವ್ರ ತಂದೆ ಮತ್ತು ತಾಯಿಗೆ ಈ ಹೊರೆಯನ್ನ ಕಡಿಮೆ ಮಾಡ್ಬೇಕಂತ ಕೇಸಿ ಅದ್ರ ಸಲಿಂದ ನಾವು college ಮಾಡಿವಿ. ಬೇರೆ ಉದ್ದೇಶ, ಬೇರೆ ಕಾಲೇಜಲ್ಲಿ ತುಳಿಬೇಕು ಅದು ನಮ್ಮ ಮನಸ್ಸಲ್ಲಂತೂ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಕಾಲೇಜಲ್ಲಿ ವರ್ಕ್ ಮಾಡುವಂಥ ಎಲ್ಲ ಶಿಕ್ಷಕರಲ್ಲಿ ಯಾವುದೇ ಕೆಟ್ಟ ಆಲೋಚನೆ ಯಾವ ಕಾರಣಕ್ಕೂ ಬರಂಗಿಲ್ಲ. ಇನ್ನು ಏಳನೇ ತಾರೀಕು ಲಾಸ್ಟ್ ಮಂತ್ ಜೂ genius award ಮಾಡಿದಾಗ ಏನಂತ ಮಾತು ಕೊಟ್ಟಿದ್ದೆ ಅಂದ್ರೆ, ಈ ವರ್ಷನೂ ಸಹಿತ ನೂರ ಎಂಬತ್ತು ವಿದ್ಯಾರ್ಥಿಗಳನ್ನ ಮೆಡಿಕಲ್ ಮಾಡೇ ಮಾಡ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಈ ಮುಖಾಂತರ ಹೇಳ್ತೀನಿ, ಆ ಮಾತನ್ನ ಉಳಿಸ್ಕೊಂಡಿನಿ. ನೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಕೊಟ್ಟೇ ಕೊಡ್ತೀನಂತ ಆ ಮಾತನ್ನ ಉಳಿಸ್ಕೊಂಡೀನಿ. ಯಾವಾಗಲೂ ನಮ್ಮ ಸಂಸ್ಥೆ ಪಾಟೀಲ್ ಸರ್ ಆಯ್ತು, ನಾನಾಯ್ತು, ಯಾವುದೇ ಕೊಟ್ಟ ಮಾತನ್ನು ತಪ್ಪಂಗಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ. ತಪ್ಪು ಮಕ್ಕಳು ಅಲ್ಲ ನಾವು, ಗ್ಯಾರಂಟಿ ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟೇ ಕೊಡ್ತೀವಿ. ಆದ್ರೆ ಎಲ್ಲ ಎಷ್ಟೋ ಜನ ಹೇಳತ್ತಿರು ನೂರ ಎಂಬತ್ತು ಸೀಟ್ ಏನ್ ಕೊಡ್ತಾರಪ್ಪ ಅಂತ. ಆಲ್ರೆಡಿ ಎಸ್ಟಿಮೇಟೆಡ್ ರಿಸಲ್ಟ್ ನೀವು ಪಾಂಪ್ಲೆಟ್ಸ್ ಅಲ್ಲಿ ನೋಡಿದ್ದೀರಿ. ಹೈಯೆಸ್ಟ್ ಏಳ್ನೂರ ಮೇಲೆ ಒಬ್ಬ ತೆಗ್ದಾನೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟು ರಿಸಲ್ಟ್ ಯಾರು ಕೊಟ್ಟಿಲ್ಲ. ಆರ್ನೂರ ಮೇಲೆ ಎಂಬತ್ತೈದು ಜನ ತೆಗ್ದಾರೆ. ಅದೇ ರೀತಿಯಾಗಿ ಐನೂರ ಅರವತ್ತರ ಮೇಲೆ ಒಂದೂರ ಅರವತ್ತೈದು ಜನ ವಿದ್ಯಾರ್ಥಿ ತೆಗ್ದಾರೆ. ಐನೂರ ಐವತ್ತರ ಮೇಲೆ ನೂರ ಎಂಬತ್ತೈದು ವಿದ್ಯಾರ್ಥಿ ತೆಗ್ದಾರೆ. ಈ ವರ್ಷ ಸರಿಸುಮಾರು ನನ್ನ ತಿಳಿದ ಮಟ್ಟಿಗೆ ನೂರ ಎಂಬತ್ತಕ್ಕಿಂತ ಹೆಚ್ಚು, ಆಸುಪಾಸು ಎರಡ್ನೂರು, ಆಸುಪಾಸು ಎರಡ್ನೂರು. ಒಂದು ಕುಗ್ರಾಮದಲ್ಲಿ, ಒಂದು Nagarabetta ದಲ್ಲಿ ಎರಡ್ನೂರು ವಿದ್ಯಾರ್ಥಿಗಳು ಮೆಡಿಕಲ್ ವಿಭಾಗಕ್ಕೆ ಆಯ್ಕೆ ಆಗ್ತಾರೆ ಅಂದ್ರೆ ಅದರಷ್ಟು ಹೆಮ್ಮೆ ಯಾವುದೂ ಅಲ್ಲ. ಅದೇ ರೀತಿಯಾಗಿ ಬರುವಂತ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಲ್ಲಿನೂ ಅದೇ ಗುಣಾತ್ಮಕ ಶಿಕ್ಷಣ ಕೊಟ್ಟು ಸೇಮ್ ಲೆಕ್ಚರ್ ಸೇಮ್ ಮ್ಯಾನೇಜ್ಮೆಂಟ್.
ಅದೇ ಲೆಕ್ಚರ್ಸ್ ಅನ್ನ ಕೊಟ್ಟು, ಅದೇ ಮ್ಯಾನೇಜ್ಮೆಂಟ್ ಅನ್ನ ಕೊಟ್ಟು ಬರುವಂತಹ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತೀವಿ. ನಾವು ಇಷ್ಟು ರಿಸಲ್ಟ್ ಕೊಡ್ತೀವಿ, ಅಷ್ಟು ರಿಸಲ್ಟ್ ಕೊಡ್ತೀವಿ ಅಲ್ಲ. ಯಾಕಂದ್ರೆ ಈಗ ಓಪನ್ ಮಾಡಿದ್ವಿ college, ನಾವು ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟು ಬರುವಂತ ದಿನಗಳಲ್ಲಿ ನಮ್ಮ Oxford Patil P U science college ಮುದ್ದೇಬಿಹಾಳನ್ನು ಒಂದು ಹೆಸರಾಂತ ಕಾಲೇಜನ್ನ ಮಾಡಿ. ಅದೇ ರೀತಿಯಾಗಿ ನಮ್ಮ ಹೈಸ್ಕೂಲ್ ಬಗ್ಗೆ ಹೇಳ್ಬೇಕು ನಾ, ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ ಬಗ್ಗೆ ಕೆಲವೊಂದು ಜನ ಮಾತಾಡ್ತಿದ್ರು, ಏನಪ್ಪಾ ಅಂದ್ರೆ Muddebihal ಹೈಸ್ಕೂಲ್ ಸರಿ ಇಲ್ಲ ಪಾಟೀಲ್ ಸರ್ ಅಂತ. ಆದ್ರೆ ಇದಕ್ಕೆ ಕಾರಣ ರಿಸಲ್ಟೇ ಉತ್ತರ ಕೊಡ್ತೀವಿ. ಈ ವರ್ಷ ಕೇವಲ ನಲವತ್ತೈದು ವಿದ್ಯಾರ್ಥಿಗಳಿಂದ ಹಿಡಿದು ಹೈಯೆಸ್ಟ್ ಆರ್ನೂರ ಹನ್ನೆರಡು ಮಾಡಿದ್ರು, ಆರ್ನೂರ ಹನ್ನೆರಡು. ಬರುವಂತ ದಿನಗಳಲ್ಲಿ ಹೈಸ್ಕೂಲ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದೇ ರೀತಿಯಾಗಿ college ಜೊತೆಗೆ ನೀಟ್ ಮತ್ತು ಜೆ ಡಬಲ್ ಫೋಕಸ್ ಮಾಡಿ. ಇನ್ನೇನು ಮೇಟಿ ಸರ್ ಹೇಳಿದ್ರು, ನಮ್ಮ Muddebihal ಕ್ಯಾಂಪಸ್ ಅಲ್ಲಿ ಎಲ್ ಕೆ ಜಿ ಅಂತ ಹಿಡಿದು ಅಪ್ ಟು ಸೆಕೆಂಡ್ ಇಯರ್ ಮಟ್ಟ ಐತಿ, ಅಪ್ ಟು ಸೆಕೆಂಡ್ ಇಯರ್. ನಮ್ದು ಒಂದು ಸ್ವಲ್ಪ ಯೋಜನೆಗಳದಾವೆ. ಏನ್ ಯೋಜನೆ ಅಂದ್ರೆ, ಬರುವಂತ ದಿನಗಳಲ್ಲಿ Muddebihal ಕ್ಯಾಂಪಸ್ ಅಲ್ಲಿ ಆಲ್ರೆಡಿ ನಮ್ದು ಇಂಗ್ಲಿಷ್ ಮೀಡಿಯಂ ಇದೆ, ಈ ಕಡೆ ಪಿ ಯು ಸೈನ್ಸ್ college ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ I C S C ಅನ್ನು ತಗೊಂಡ್ಬರ್ತೀವಿ. ಅದರ ಜೊತೆಗೆ ಬರುವಂತ ಕೆಲವೊಂದಿಷ್ಟು ಎರಡು ಮೂರು ವರ್ಷಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ I A S ಮತ್ತು ಕೆ ಎ ಎಸ್ ಟ್ರೈನಿಂಗ್ ಅನ್ನು ಕೊಡ್ತೀವಿ. ಯಾಕಂದ್ರೆ ಇಡೀ ನಮ್ಮ Muddebihal ನಮ್ದು ಮಕ್ಕಳು ಏನ್ ಮಾಡ್ತಾರಪ್ಪ ಅಂದ್ರೆ ಬರೀ ಧಾರವಾಡ ಹೋದೆ, ಬೆಂಗಳೂರು ಹೋದೆ ಮಾಡ್ತಾರೆ. ನಮ್ಮ ಮಕ್ಕಳಲ್ಲಿ ಹೋಗ್ಬಾರ್ದು. ನಾವೇ ಅದನ್ನ ಟ್ರೈನಿಂಗ್ ಅನ್ನ ಮೊನ್ನೆ ಮುದ್ದೇಬಿಹಾಳದಲ್ಲಿ ಕೊಟ್ಟು ನಮ್ಮ ಎಲ್ಲಾ ವಿದ್ಯಾರ್ಥಿಗಳನ್ನ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂತ ಕೆಲಸನ ಮಾಡ್ತೀವಿ. ಇಷ್ಟು.
ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜಿನ ನೂತನ ಕಟ್ಟಡದ ಆವರಣದಲ್ಲಿ ಶನಿವಾರ ಜೂನಿಯರ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆಯ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಶಿಕ್ಷಕ ಸಂಗಮೇಶ್ ಹೂಗಾರ್ ಮಾತನಾಡಿ, ಅತ್ಯಂತ ಕಡು ಬಡತನದಲ್ಲಿರುವ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟು ಪಡೆದುಕೊಂಡು ವೈದ್ಯಕೀಯ ಪರೀಕ್ಷೆ ಓದಲು ಸಮಸ್ಯೆ ಇದ್ದರೆ ಅವಾರ್ಡ್ ಫಾರ್ ಎಕ್ಸಲೆನ್ಸ್ ಸಂಸ್ಥೆಯಡಿ ಶಿಷ್ಯವೇತನ ನೀಡಲಾಗ್ತಾ ಇದೆ. ಯಾವುದಕ್ಕೂ ಹೆದರದೆ ಗುಣಾತ್ಮಕ ಶಿಕ್ಷಣ ಪಡೆದುಕೊಂಡು ಉನ್ನತ ಗುರಿ ಸಾಧನೆಯತ್ತ ವಿದ್ಯಾರ್ಥಿಗಳು ಮುನ್ನುಗ್ಗಬೇಕು ಎಂದರು.
ಗುಣಮಟ್ಟದ ಬಗ್ಗೆ ಬಹಳಷ್ಟು ಒತ್ತನ್ನು ನೀಡ್ತೈತೆ ಅನ್ನೋದಕ್ಕೆ ಅದು ನಮ್ಮ ಮೊನ್ನೆ ಬಂದಂಥ ನೀಟ್ ಆನ್ಸರೇ ಅದಕ್ಕೆ ರಿಸಲ್ಟು. ಆ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನಲ್ಲೆಲ್ಲ, ನಮ್ಮ ಜಿಲ್ಲೆಯಲ್ಲೇ ಏಳ್ನೂರಕ್ಕಿಂತ ಹೆಚ್ಚು ನೀಟ್ ಅಂಕವನ್ನ ಗಳಿಸಿದಂಥ ಏಕೈಕ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್. ಈ ವೇದಿಕೆ.
Nagarabetta ಆಕ್ಸ್ಫರ್ಡ್ ಪಾಟೀಲ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಗುರು ಇಸ್ಮಾಯಿಲ್ ಮನಿಯಾರ್, ಶಿಕ್ಷಕರಾದ ಶಿವಾನಂದ್ ಮೇಟಿ, ವಿದ್ಯಾಸ್ಫೂರ್ತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಹಾಂತೇಶ್ ಸಿದರೆಡ್ಡಿ, ಸಿಂಧನೂರಿನ ಮಲ್ಲಿಕಾರ್ಜುನ್ ಸಿದರೆಡ್ಡಿ ಮಾತನಾಡಿದರು. ಸಂಸ್ಥೆಯ ನಿರ್ದೇಶಕ ದರ್ಶನ್ಗೌಡ ಪಾಟೀಲ್, ವಿಜಯಕುಮಾರ್ ಪಾಟೀಲ್, ಕಾಂಗ್ರೆಸ್ ಮುಖಂಡ ವೈಎಚ್ ವಿಜಯಕರ್, ಮುಖ್ಯಗುರು ರವಿ ಬಿರಾದಾರ್, ಶಿಕ್ಷಕರಾದ ಗುರುರಾಜ್ ಕಣ್ಣೂರ್, ರಾಜಶೇಖರ್ ಹಿರೇಮಠ್, ಎಸ್ಬಿ ಪಾಟೀಲ್, ಸಂದೀಪ್ ಘೋರ್ಪಡೆ, ಸುನೀಲ್ ನಾಯಕ್, ಆನಂದ್ ನಾವಿ, ಶಿಕ್ಷಕ ಜಹಾಂಗೀರ್ ಮುಲ್ಲಾ, ಮುಖಂಡರಾದ ಸಂಗಮೇಶ್ ಹಾರಿವಾಳ್ ಇದ್ದರು. ವಿಜೇತರ ಪಟ್ಟಿ: ಐದನೇ ತರಗತಿ ವಿಭಾಗದಲ್ಲಿ ಅಪ್ಪಾಜಿ ಬಿರಾದರ್ ಪ್ರಥಮ, ತೇಜಸ್ವಿನಿ ಗೋನಾಳ್, ಆರ್ಎನ್ ಮೇಟಿ ಹಾಗೂ ಶಂಕರಗೌಡ ಪಾಟೀಲ್ ದ್ವಿತೀಯ, ಪ್ರೀತಂಗೌಡ ತೃತೀಯ ಸ್ಥಾನವನ್ನ ಪಡೆದುಕೊಂಡರು. ಆರನೇ ತರಗತಿ ವಿಭಾಗದಲ್ಲಿ ಶ್ರೇಯಸ್ ಮನಹಳ್ಳಿ ಪ್ರಥಮ, ಶ್ರೇಯಸ್ ಪೂಜಾರಿ ಹಾಗೂ ದೀಕ್ಷಿತ್ ಹಲಕಾವಟಗಿ ದ್ವಿತೀಯ, ಅಮೃತಾ ಕರೇಕಲ್, ಚೈತನ್ಯ ಮುತ್ತಣ್ಣವರ್, ಪ್ರಾರ್ಥನಾ ಬಳಗಾರ್ ತೃತೀಯ ಸ್ಥಾನವನ್ನ ಪಡೆದುಕೊಂಡರು. ಏಳನೇ ತರಗತಿ ವಿಭಾಗದಲ್ಲಿ ಅಜಯ್ ಕುಮಾರ್ ಜಗ್ಗಲ್ ಪ್ರಥಮ, ಅಭಯ್ ಸವಣೂರು ದ್ವಿತೀಯ, ಶುಭಂ ಅವಟಿ ತೃತೀಯ ಸ್ಥಾನವನ್ನ ಪಡೆದುಕೊಂಡರು. ಹತ್ತನೇ ತರಗತಿಯ ವಿಭಾಗದಲ್ಲಿ ಭರತ್ ಮಡಿಕೇಶ್ವರ್ ಪ್ರಥಮ, ಜಯಾ ಸಜ್ಜನ್ ದ್ವಿತೀಯ, ಪವಿತ್ರ ಕೊಣ್ಣೂರು ತೃತೀಯ ಸ್ಥಾನವನ್ನ ಪಡೆದುಕೊಂಡರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.